ಯೂನಿವರ್ಸಿಟಿ ಗೇಟ್ ಅಂತಿದೆ, ಎಷ್ಟು ದೊಡ್ಡದೈತೆ ನೋಡ್ರಿ. ಹೊಗೆಟ್ಗೆ ಸೊಂಟ ನೋವು ಬಂದ್ಬಿಡ್ತು. ಇದು ಹತ್ತು ಸಾವಿರ ಕೊಟ್ಟು ತಗೊಳ್ಳೋದು ಮೇನಲ್ಲ ಈ ಡ್ರೆಸ್ಗಳು. ಹಲೋ ಫ್ರೆಂಡ್ಸ್, ನನ್ನ ಮನೆ ಚಾವಿ, ಗಾಡಿ ಚಾವಿ ಅಡ್ಡು ಕಳ್ಕೊಂಡಿನಿ, ಗೊತ್ತಿಲ್ಲ ಇನ್ನು ಒಳಗದ ತಂದಿನಿ ಎಲ್ಲಿಟ್ಟಿನಿ ಅಂತ ಹೇಳಿ ಗೀಸಿಂದ. ಸೊ ಹಾಗಾಗಿ ಯಮನಪ್ಪಣ್ಣ ಅದನ್ನ ಚಾವಿ ಮುರಿದಾಕ ಅದು ಕೊಂಡಿನೇ ತೆಗಿಯಮ ಅಂತ ಹೇಳಿ ಸ್ಕ್ರೂಲಿಂದ ಇವು ತೆಗಿಯಕತ್ತಾನ. ಎಲ್ಲರೂ ಹೆಂಗದ್ರಿ? ನಾ ಅಂತೂ ಮಸ್ತ್ ಅದೀನಿ.
ಚಾವಿ ಇಲ್ಲೇ ಇಟ್ಕೆ ಇಲ್ಲಿ ಇಲ್ಲೇ ಇಟ್ಕೆ ಅಲ್ಲಿ ಹುಡ್ಕ ಅಲ್ಲಿ ಹುಡ್ಕ ಒಂದು ಸುಮ್ಮನೆ ನಮಗೆಲ್ಲ ಚಾವಿ ಎಲ್ಲದ ಚಾವಿ ಎಲ್ಲದ.
ಎಲ್ಲದ ಚಾವಿ ಒಳಗಿಟ್ಟು ಅನ್ಕೊಂಡನ ರಾತ್ರಿಯಾಗ ಚಾವಿ ಒಳಗಿಟ್ಟಿನೇನೋ ಒಳಗಿಟ್ಟಿನೇನೋ ಅಂತೇಳಿ.
ಚಾವಿ ಇಲ್ಲೇ ಇಟ್ಕೆ ಕಿಲಿ ಹಾಕಿ ಬಂದ್ರೆ ನಾವು ಹುಡ್ಕಾಡ್ರಿ ಅಲ್ಲಿ ಚಾವಿ ಸಿಗ್ಬೇಕು.
ಹೌದು ನೋಡಿ, ಮರು
ಅದೇ ಅಲ್ಲ.
ಚಾವಿ ಒಳಗಿಟ್ಟಿಗೆಸಿಂದ ಹೊರಗೆ ಕೊಂಡು ಇದು ಹಾಕೀನಿ. ಹ್ಯಾಂಗ ಹುಡ್ಕ್ಯಾಡಿದ್ರೆ ಎಲ್ಲಿಂದ ಸಿಗ್ತದ ಅದು?
ಸುಮ್ಮನೆ ಹುಡ್ಕಾಳಕ್ ಹಚ್ಚಿರ್ತಾರೆ.
ಸುಮ್ಮನೆ ಛೇ. ಯಮನಪ್ಪಣ್ಣ, ನೀನು ಕಾಫಿ ಮಾಡ್ತೀನಿ, ನೀನು ಕೂಡು.
ಬಾತ್ರೂಮ್ ಒಳಗ
ಒಳಗೆ ಅದ, ಎಲ್ಲರಿಗೂ ಪರೇಶಾನ್ ಮಾಡಿಟ್ಟಿನಿ. ಅಂಕಲ್ ಮಕ್ಕೊಂಡಿದ್ರೆ ನಾ ಅಂಕಲ್ ಸಮತಿಗೆ ಎಫ್ ಸಿ ಗೇಸಿನ ಕೀಲಿ ನೋಡ್ರಿ ಕೀಲಿ ನೋಡ್ರಿ ಅಂತ ಹೊಡೆದ್ರಿ.
ಇಲ್ಲ ಬಿಡು, ಅಮ್ಮನ ಬಾತ್ರೂಮ್.
ಲಾಕ್ ಸ್ಟಾರ್ಟ್ ಮಾಡಿದ್ವಿ. ಹಲೋ ಫ್ರೆಂಡ್ಸ್, ಫೋಟೋ ಶೂಟಿಗೆ ಬಂದಿನಿ. ಹೆಂಗೆ ಕಾಣ್ಸಕತ್ತೀನಿ ಈ ಗೌನ್ ಒಳಗೆ? ಥರ್ಡ್ ಟೈಮ್ ಅಷ್ಟೇ ಇದು ಹಾಕೊಂಡಿರೋದು. ಗೈಸ್, ಇವತ್ತು ಫೋಟೋಶೂಟ್ ಪ್ಲಾನಿಂಗ್ ಏಕ್ದಮ್ ರೆಡಿ ಮಾಡಿದ್ವಿ. ಅಚಾನಕ್ಲೆ ರೆಡಿ ಮಾಡಿ ಗೀಸಿಂದ ಕ್ಲೈಮೇಟ್ ಚಲೋ ಇತ್ತು ಅಂತ ಗೀಸಿಂದ ಅವಾಗಿಂದ ಅವಾಗೆ ರೆಡಿಯಾಗಿ ಗೀಸಿಂದ ಹೋದ್ವಿ. ನಾನು ಪೋಸ್ಗಳನ್ನು ಟ್ರಯಲ್ ಮಾಡಾಕತ್ತಿದ್ದೆ, ನೆನ್ಪು ಮಾಡ್ಕೋಕತ್ತಿದ್ದೆ, ಈ ವೇಲಿಂದ ಯಾವ ರೀತಿ ಪೋಸ್ ಮಾಡ್ಬೋದು ಅನ್ನೋದನ್ನು ಟ್ರಯಲ್ ಮಾಡಾಕತ್ತಿದ್ದೆ. ಸುಶೀಲ್ ಅಣ್ಣ ಏನೋ ಲೆನ್ಸ್ ಕೆಲಸ ಮಾಡಲಾಗ್ಯದ ಅಂತೇಳಿ ಗೀಸಿಂದ ಕ್ಯಾಮ್ರಾನ ಚೆಕ್ ಮಾಡಾಕತ್ತಿ, ಇದನ್ನು ಯಾಕೋ ಫೋಟೋಸ್ ಕರೆಕ್ಟ್ ಬರಾಕತ್ತಿಲ್ಲ ಅಂತೇಳಿ. ಆ್ಯಂಡ್ ಒಂದು ಟ್ರಯಲ್ಲು ನೋಡಿದ್ವಿ, ಯಾವುದೋ ಲೆನ್ಸ್ ಕೆಲಸ ಮಾಡಾಕತ್ತಿಲ್ಲ, ಸರಿ ಬರಾಕತ್ತಿಲ್ಲ ಅಂತೇಳಿ ಮತ್ತೆ ಬೇರೆ ಲೆನ್ಸ್ ಹಾಕಿ ಗೀಸಿಂದ ತೆಗೆದ್ನು, ಅದನ್ನೇ ಕಂಟಿನ್ಯೂ ಮಾಡಿದ್ವಿ. ಅಲ್ಲಿಂದ ಮತ್ತೆ ಬೇರೆ ಲೊಕೇಶನಿಗೆ ಹೋದ್ವಿ ಗಾಯ್ಸ್. ಈ ನಾಲ್ಕು ನಾಲ್ಕು ಐದು ಐದು ಹತ್ತು ಸಾವಿರ ಕೊಟ್ಟು ತಗೊಳ್ಳೋದು ಮೇನಲ್ಲ ಈ ಡ್ರೆಸ್ಗಳು ಮೇಂಟೈನ್ ಮಾಡೋದು ಭಾಳ ಕಷ್ಟ ಐತಿ. ಎಲ್ಲಣ್ಣ ಹಿಂಗೆ ಹೋಗ್ಬೇಕಾ? ಇದು ಗೇಟಾ? ಹಂಗಿದಾನೆ ಹೋಗ್ತಿದ್ದಲ್ಲ ಸುಮ್ಮನೆ ಮತ್ತೆ.
ಸ್ವಲ್ಪ ಬಗ್ಗು ತಡಿ, ಬರಲ್ಲ.
ಹೋಗ್ತೀನಿ ಹೋಗ್ತೀನಿ.
ಮಾತು ಹಚ್ಚಂಗ.
ಓ ದೇವ್ರೇ, ಯೂನಿವರ್ಸಿಟಿ ಗೇಟ್ ಅಂತಿದೆ, ಎಷ್ಟು ದೊಡ್ಡದೈತೆ ನೋಡ್ರಿ.
ಸ್ಟಾರ್ಟಿಂಗ್ ಆ ಕಡೆ ಗಾರ್ಡನ್ಕ ಗೇಟ್ ಇತ್ತು. ನಾವು ಮುಂದದ ಏನೋ ಯೂನಿವರ್ಸಿಟಿ ಕಾಲೇಜ್ ಮುಂದ್ಗಡೆ ಅಂತಂದು ಈ ಕಡೆ ಬಂದ್ವಿ. ನಮ್ಮ ಸೊಕ್ಕು ನೋಡ್ರಿ ಮೈಯಂದು. ಯಾವಾಗಲೂ ಹೇಳ್ತೀನಿ ಜೀವನದಾಗ first option is best option, second option ಯಾವತ್ತು ಇಟ್ಕೊಳಕ್ಕೆ ಹೋಗ್ಬಿಡ್ರಿ, ಅದು ಡಮ್ಮಿನೇ ಇರ್ತೈತಿ. ಬರೀ ಇಂಥದಕ್ಕಂತೆಲ್ಲ ಜೀವನದಾಗ ಏನು ಭೀ ಅಳವಡಿಸ್ಕೊರಿ, ಅದ್ರಾಗೆಲ್ಲ ಫಸ್ಟ್ ಆಪ್ಷನ್ is best ಇರ್ತೈತಿ. ನನ್ನ ಲೈಫ್ದಾಗ ಫಸ್ಟ್ ಆಪ್ಷನೇ ಭಾಳ ಬೆಸ್ಟ್ ಐತಿ. ಅದಾದ್ಮೇಲೆ ಒಳಗೆ ಹೋದ್ವಿ, ಅಲ್ಲೆಲ್ಲ ಫುಲ್ಲು ಕೆಸರು ಅಂದ್ರೆ ಕೆಸರು ಇತ್ತು ಗಾಯ್ಸ್. ಆ ಫ್ರಾಕ್ಗಳು, ನನ್ನ ಚಪ್ಪಲ್ಗಳು, ನನ್ನ ವೇಲ್ಗಳು ಇವೆಲ್ಲ ಮೇಂಟೈನ್ ಮಾಡೋಟಕ್ಕೆ ಅರ್ಧ ಹನ್ನೆರಡು ಆಗಿಬಿಟ್ಟಿತ್ತು. ಅಲ್ಲೊಂದು ಹೂವಿನ ಗಿಡ ಐತೆ, ಆ ಹೂವಿನ ಗಿಡಕ್ಕೆ ಹೋಗಿ ಅವು ಹೂವು ಕಿತ್ಕೊಂಡು ಗೇಸಿಂದ ಪೋಸ್ ಕೊಡಾಕತ್ತಿದ್ದೆ. ಆ ಗಿಡಕ್ಕೆ ಇಷ್ಟ ಆಗಲಿಲ್ಲ ಅಂತ ಅನ್ನಿಸ್ತದೆ ನನಗೆ, ಹೂವನ್ನೇ ಕಿತ್ತಿದ್ದೇನು ಅಂತೇಳಿ ಗೇಸಿಂದ ಸುಮ್ಮನೆ ಹಿಂಗೆ ಪೋಸ್ ಮಾಡೋಟಿಗೆ ಅದ್ರ ನೀರೆಲ್ಲ ನನ್ನ ಮೈ ಮೇಲೆ ಸಿಡಿದು, ಮೈ ಮೇಲೆ ಮುಖದ ಮೇಲೆ ಸಿಡಿತು. ಹಾಗೂ ಹಿಂಗೂ ಒಂದು ಎರಡು ಮೂರು ಫೋಟೋ ಶೂಟು ಮಾಡ್ಕೊಂಡು ಗೇಸಿಂದ ಬಂದ್ವಿ. ಇನ್ನೊಂದಲ್ಲ ಒಂದು ಡೈನೋಸರ್ ಬಲ್ ತೆಕ್ಕೊಳಕ್ಕೆ ಹೋಗಿದ್ವಿ. ಡೈನೋಸರ್ ಪೂರ ನಾನು ನೋಡಿ ಮುಖನೇ ತಿರ್ಸ್ಕೊಂಡು ಬಿಟ್ಟೈತೆ ನೋಡಿ, ಇದು ಯಾವುದು ದೊಡ್ಡ ಹಬ್ಬ ಬಂದದಲ್ಲ ನಮ್ಮ ಬಲಿಗೆ ಅಂತಂದು ಗೇಸಿಂದ. ಇನ್ನೊಂದು ಡೈನೋಸರ್ದರ ಕೈನೇ ಮುರಿದ. ಜನಗಳು ಹಿಂಗೆ ನೋಡ್ರಿ, ಯಾವ ವಸ್ತುನೂ ಚಲೋ ಇಡಂಗಿಲ್ಲ, ಮೇಂಟೈನ್ ಮಾಡಂಗಿಲ್ಲ. ನನ್ನ ಹೀಲ್ಸಿಗೆ ಫುಲ್ಲು ಕೆಸರತ್ತಿ ಬಿಟ್ಟಿತ್ತು. ಅದನ್ನು ಕ್ಲೀನ್ ಮಾಡ್ಕೊಂಡು ಗೇಸಿಂದ ಮುಂದೆ ಬಂದೀವಿ. ನಾವುಗಳು, ನಾವು ತೆಕ್ಕೊಳ್ಳೋ ಫೋಟೋಗಳು, ಪೋಸುಗಳು, ಕ್ಯಾಮ್ರಾ ಮ್ಯಾನ್ಗಳು ಮಾಡೋ ಎಡಿಟ್ಗಳು, ನಾವು ಪೋಸ್ಟ್ ಮಾಡೋ ಪೋಸ್ಟ್ಗಳು, ಲೈಕ್ಸ್ಗಳು, ಶೇರ್ಗಳು, ನೀವು ಮಾಡೋ ಕಮೆಂಟ್ಗಳು ಎಲ್ಲ ಅದ್ಭುತವಾಗಿರ್ತಾವೆ ನೋಡ್ರಿ ಗೈಸ್. ಫೋಟೋಶೂಟ್ ಮುಗಿಸ್ಕೊಂಡು ಗೇಸಿಂದ ಹಾಗೆ ಅಲ್ಲಿ ಟೀ ಕುಡ್ದ್ವಿ. ಅಣ್ಣಗೆ ಹೇಳತ್ತಿದ್ದೆ, ಅಣ್ಣ ನೀನು ನನ್ನ ಲಾಗ್ ನೋಡ್ತಿದ್ದಿಲ್ಲ ಅಂತ ಕೇಳಿದ್ರೆ ನೋಡ್ತೀನಲ್ಲ ಅಂತಂದ್ರೆ ನನಗೆ ಫುಲ್ ಖುಷಿ. ಅದಕ್ಕೆ ನಾ ಬಾಯಿ ಟಡಲ್ ತೆಗೆದು ಗೇಸಿಂದ ನಕ್ಕಿದ್ದೆ ನಕ್ಕದ ಅಂತಂದು ಗೇಸಿಂದ. ಅದಾದ ಮೇಲೆ ಟೀ ಕುಡ್ದು ಗೇಸಿಂದ ಬಿಲ್ಲನ್ನು ಅವನೇ ಕೊಟ್ಟನು ಪಾಪ. ಮುಗಿಸ್ಕೊಂಡು ಗೇಸಿಂದ ಊಟ ಮಾಡಿದ್ರೆ ಆಯ್ತು ಅಂತಂದು ಗೇಸಿಂದ ನಮ್ಮ ದೋಸ್ತನ ಸಂಗಟ ನಾನು ಯಾವುದು ಕಬಾಬಿಶ್ ಕಡೆ ಹೊಂಟೆ. ಎಲ್ಲಿ ನೋಡ್ರಿ ಎಷ್ಟು ಟ್ರಾಫಿಕ್ ಆಗ್ಯದ, ಫುಲ್ಲು ಟ್ರಾಫಿಕ್. ನಮ್ದರ ಸೆಕೆಂಡ್ ಬೆಂಗಳೂರು ಅನ್ನೋದ್ರಾಗ ಎರಡನೇ ಮಾತೇ ಇಲ್ಲ ನೋಡ್ರಿ. ಕಬಾಬಿಶಿಗೆ ಹೋದ್ವಿ. ಹೋದ ತಕ್ಷಣ ಒಂದು ಪೋಸ್ ಕೊಟ್ಟೆ. ಅದರ ನಾರ್ಮಲಿ ಇದ್ದದ್ದು ಅದ್ರದ್ದು ಹೆಣ್ಮಕ್ಳ ಕೆಲಸ. ನಾವು ಯುವ್ಯಾಗ ಫೋನ್ ಹಚ್ಚಿ ಕರೆದಿದ್ದೆ, ಬಾರೋ ಊಟಕ್ಕೆ ಅಂತಂದು ಗೇಸಿಂದ. ನಾವು ಊಟ ಮಾಡಂಗಿಲ್ಲ, ನಿನ್ನ ಜೊತೆ ಕೂಡ್ತೀನಿ ಅಂತ ಹೇಳಿ ಗೇಸಿಂದ ಬಂದಿದ್ನು. ಪಾಪ ಅವ್ನು ಊಟನೇ ಮಾಡಿಲ್ಲ. ಅದೇನೋ ತೊಗೊಂಡನಪ್ಪ, ಅದು ಗ್ರೀನ್ ಕಲರ್ ತೋರಿಸ್ತೀನಿ ಆಮೇಲೆ ನೋಡ್ರಿ, ಅದು ಏನಂತ ನನಗೆ ಗೊತ್ತಿಲ್ಲ. ಮೆನು ಕೊಟ್ಟರು, ಮೆನು ಒಳಗೆ ಚೆಕ್ ಮಾಡಿದ್ವಿ. ಚೆಕ್ ಮಾಡೋದಕ್ಕೆ ಏನದ, ನಾವು ತಿನ್ನೋದೇ ಬಿರಿಯಾನಿ, ತಂದೂರಿ ರೊಟ್ಟಿ, ಅದು ಇದು ಆಳು ಮುಳು ಅಂತಂದು ಗೇಸಿಂದ. ಬಟ್ ನಾವು ಬಿರಿಯಾನಿ ತೊಗೊಂಡಿಲ್ಲ ಈ ಸಲ, ಚೆನ್ನಾಗಿರಲ್ಲ ಅಂತಂದು ಗೇಸಿಂದ ಚಿಕನ್ ಮಸಾಲ ತೊಗೊಂಡಿದ್ದೆ. ಚಿಕನ್ ಮಸಾಲ, ನಾನ್ ತಂದೂರಿ ಮತ್ತು ತಂದೂರಿ ರೊಟ್ಟಿ ತೊಗೊಂಡು ಚಂದ ಜಡ್ದು ಆಮೇಲೆ ಚಿಕನ್ ರೈಸ್, ಓನ್ಲಿ ಚಿಕನ್ ರೈಸನ್ನ ತಿಂದೇವು ನೋಡ್ರಿ. ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕುಂತ್ವಿ, ಕಷ್ಟ ಸುಖ ಮಾತಾಡಿದ್ವಿ ಇವೇ ನಾನು. ನನ್ನ ಕಷ್ಟ ಏನಿದ್ರು ನಮ್ಮ ಇವಾಗೆ ಹೇಳಬೇಕು, ಯಾಕಂತಂದ್ರೆ ಅವನೇ ಹೆಲ್ಪ್ ಮಾಡೋದು ನನಗೇನಿದ್ರು ಭೀ. ಅದಾದ್ಮೇಲೆ ಊಟ ಮುಗಿಸ್ಕೊಂಡು ಮನೆಗೆ ಬಂದೆವು. ಗೈಸ್, ಊಟ ಮುಗಿಸ್ಕೊಂಡು ಬಂದ ಕೂಡಲೇ ನಾನು ಫಸ್ಟ್ ಮಾಡೋದು ಕೆಲಸನೇ ಇದು. ನಾಳೆಗೆ ನಮ್ಮ ಆಯಮ್ಮ ತೊಳಿತಾಳೆ. ನಾಳೆ ನಾನು ಊರಿಗೆ ಹೋಗೋ ಕಾರಣ ಇದೇ ಡ್ರೆಸ್ ಹಾಕೋಬೇಕಂತ ವಿಚಾರ ಮಾಡೀನಿ ಜಾತ್ರೆ ಒಳಗೆ. ಸೊ ಹಾಗಾಗಿ ಈಗ ತೊಳಿಬೇಕಲ್ಲ. ಆ್ಯಕ್ಚುಲಿ ಇದು ನಾನು ಇವತ್ತೇ ತೊಳಸ್ಬೇಕಂದಿದ್ದೆ, ಮತ್ತು ಇದು ಫೋಟೋಶೂಟ್ ಅದು ಇದು ಅಂತೇಳಿ ಸಡನ್ಲಿ ಪ್ಲ್ಯಾನ್ ಆಯ್ತಲ್ಲ. ಸೊ ಇದೇ ಡ್ರೆಸ್ ಹಾಕೊಂಬ ಅಂತ ಅನ್ಗೇಸಿಂದ ಅನ್ಕೊಂಡೆ, ಹಾಕೊಂಡು ಹೋದೆ. ಈಗ ಮತ್ತೆ ಜಾತ್ರೆ ದಿನ ಇದನ್ನೇ ಹಾಕೋಬೇಕಂತೇಳಿ ಪ್ಲಾನ್ ಅದಲ್ಲ. ಆ್ಯಕ್ಚುಲಿ ನಾನು ಜಾತ್ರೆ ದಿನ ಯಾಕೆ ಹಾಕೋಬೇಕಂತ ಪ್ಲಾನ್ ಮಾಡಿದ್ದೆ ಅಂತಂದ್ರೆ, ಇದನ್ನ ಒಂದು ಕವರ್ದಾಗ ಹಾಕೊಂಡು ಹೋಗ್ಬೇಕಲ್ಲ.
ಹಾಕೊಂಡು ಹೋಗಿ ಇಟ್ಟೆ ಅಂತಂದ್ರೆ ಮುಗೀತು, ಈಗ ಅಲ್ಲೇ ಕುಂತು ಬಿಡ್ತದೆ ಅದು. ಸೊ ಒಂದ್ಸಲ ಹಾಕೊಳ್ಳಮು ಅಂಥೇಳಿ ಪ್ಲ್ಯಾನ್ ಮಾಡಿದ್ದೆ, ಬಟ್ ಎರಡು ಸಲ ಒಂದೇ ವಾರದಾಗ ಎರಡು ಸಲ ಹಾಕೊಳ್ಳುವಂತಹ ಸಂದರ್ಭ ಸನ್ನಿವೇಶ ಬರಕತ್ತೈತಿ. ಹಾಗಾಗಿ ಈಗ ತೊಳೆದು ಹಾಕ್ತೀನಿ. ಈಗ ತೊಳೆದು ಹಾಕಿದೆ ಅಂತಂದ್ರೆ ನಾಳೆಗೆ ಮಧ್ಯಾಹ್ನ ಎರಡು ಗಂಟೆವರೆಗೂ ಪುರ್ಸತ್ತಿ. ಯಾಕಂದ್ರೆ ನಾ ಮಾರ್ನಿಂಗ್ ಡ್ಯೂಟಿ ಮಾಡಿಕೊಂಡು ಮನೆಗೆ ಬಂದು ಆಮೇಲೆ ಇದಕ್ಕೆ ಹೋಗ್ತೇನೆ, ಊರಿಗೆ ಹೋಗ್ತೇನೆ. ಸೊ ಹಾಗಾಗಿ ಅಲ್ಲಿ ತನಕ ಒಣಗ್ತದೆ ಅಂತೇಳಿ ಗೇಸಿಂದ ಅಷ್ಟೇ, ಮತ್ತೇನಿಲ್ಲ. ಇವತ್ತೇ ಮಧ್ಯಾಹ್ನ ಒಗ್ಯಕ್ಕೆ ಹಾಕಿದ್ದೆ ಅಂತಂದ್ರೆ ನಮ್ಮ ಅಮ್ಮ ಆಯಮ್ಮ ಒಗಿತಿದ್ಲು. ಈಗ ಏನು ಮಾಡ್ತೀರಿ, ಪಾಳಿ ನನಗೆ ಬಂತು. ಯಾಕಂತಂದ್ರೆ ಸಡನ್ನಾಗಿ ಉಟ್ಕೊಳ್ಳುವಂತಹ ಸನ್ನಿವೇಶ ಬಂತಿಲ್ಲ, ಫೋಟೋಶೂಟ್ ಅದು ಇದು ಅಂಥೇಳಿ. ಆದರೂ ಬಟ್ಟೆ ಒಗೆದ್ಬಿಟ್ಟು ಭಾಳ ದಿನ ಆಯ್ತು ಗಾಯ್ಸ್. ನಾನು ಈಗ ಅಡುಗೆ ಮಾಡೋದನ್ನು ಬಿಡ್ ಬಿಡ್ತೀನಿ, ಬಿಟ್ಟಿನೇ ಈಗ ಆಲ್ರೆಡಿ. ಇನ್ನೇನು ಬಿಡ್ತೀನಿ ಅನ್ನೋದು ಬಿಟ್ಟೇ ಬಿಟ್ಟಿನಿ ಆಲ್ರೆಡಿ. ಬರೀ ಹೊರಗಿನ ಊಟಕ್ಕೆ ಬಂದೀನಿ, ಗೊತ್ತಾಗಕತ್ತದ ಫೇಸ್ ಮೇಲೆ ಬಾಡಿ ಹ್ಯಾಂಗೆ ಬೆಳಕತ್ತೈತೆ ಅದ್ರ ಮೇಲೆ. ಅದ್ರ ಜೊತೆಗೆ ಇದನ್ನು ಒಗ್ದು ಹಾಕ್ತೀನಿ. ಇದನ್ನು ಯಾಕೊಂಥರ ಸ್ಮೆಲ್ ಬರಾಕತ್ತೈತಿ. ಸುಮ್ಮನೆ ಶಾಂಪೂ ತಂದಿನಿ ಗಾಯ್ಸ್, ಅದರೊಳಗೆ ಎದ್ದು ಹಾಕ್ಬಿಡ್ತೀನಿ. ಇದು ಯಾವಾಗ ಅಂತಂದ್ರೆ ಗುಲ್ಬರ್ಗ ಬಂದಮೇಲೆ ಫಸ್ಟ್ ರಂಜಾನಿಗೆ ತೊಗೊಂಡಿದ್ದೆ ನಾನು ಇದು. ಫಸ್ಟ್ ರಂಜಾನಿಗೆ ಸೆಕೆಂಡ್, ಹಾಂ ಫಸ್ಟ್ ರಂಜಾನ್ಗೆ ಅನ್ಕೋರಿ, ಫಸ್ಟ್ ರಂಜಾನ್ಗೆ ತೊಗೊಂಡಿದ್ದೆ ನಾನು. ಆಲ್ರೆಡಿ ನಾ ಬಂದ್ಗೇಸಿಂದನೇ ಎಂಟು ವರ್ಷ ಆಯ್ತು ಇಲ್ಲಿ. ಆಮೇಲೆ ಎಂಟು ವರ್ಷದ ಬಟ್ಟೆ ಡ್ರೆಸ್ ಇದು ಈಗ ಒಗ್ದು ಹಾಕ್ತೀನಿ. ಇದು ನಮ್ಮ ಅಕ್ಕನ ಮಗಳಿಗೆ ಕೊಡ್ತೀನಿ ಡ್ರೆಸ್ನ ನಾನು. ಈಗೇನು ನಾನು ಹಾಕೊಳ್ಳಲ್ಲ, ಯಾಕಂತಂದ್ರೆ ನನಗೆ ಬಹಳ ಇದು ಚಿಕ್ಕದಾಗಕತ್ತೈತಿ ಇದು, ಅದಕ್ಕೆ. ಓಕೆ ಗೈಸ್, ಈಗ ದಮ್ಮ ದಮ್ಮ ರಗ್ಗು ಒಗೆಯವ ಒಗ್ದು ಹಾಕೋದೈತಿ. ಅಲ್ಲಿವರೆಗೂ ಬ್ರೇಕ್ ತಗೊಂತೀನಿ. ನನ್ನ ವಿಡಿಯೋನ ಕಂಟಿನ್ಯೂ ಹಿಂಗೆ ನೋಡ್ರಿ. ಹೊಗೆಟ್ಗೆ ಸೊಂಟ ನೋವು ಬಂದ್ಬಿಡ್ತು, ರಗ್ಗ ರಗ್ಗಾಗ್ಯದ ಅವನು ಅವನು ಗಾಯ್ಸ್. ಕರೆನು ಸೀರಿಯಸ್ಲಿ ದಮ್ ಬಂದ ನನಗೆ ಒಗ್ದು ಹಾಕಟ್ಟಿಗೆ. ಅದಕ್ಕೆ ಕಾಫಿ ಬಡ್ಕೊಂಡು ಕಾಫಿ ಕುಡಿಯಾಕತ್ತೀನಿ. ಇನ್ನು ಎಲ್ಲಿ ಬೇಕಲ್ಲೇ ಪ್ಯಾಕಿಂಗ್ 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 ಎಷ್ಟು ಮಾಡಾಕತ್ತೀನಿ. ಪ್ಯಾಕಿಂಗ್ ಅಂದ್ರೆ ಸಾಲನೇ ಆಗ್ಯದ ಟೈಮ್. ಯಾವ್ದ್ಯಾವ್ದು ಪ್ಯಾಕ್ ಮಾಡ್ಬೇಕು, ಯಾವ್ದ್ಯಾವ್ದು ತೊಗೊಂಡು ಹೋಗ್ಬೇಕು, ಯಾವ್ದ್ಯಾವ್ದು ಬಿಟ್ಟು ಹೋಗ್ಬೇಕು, ಯಾವ್ದ್ಯಾವ್ದು ಅಕ್ಕನ ಮನೆಗೆ ಕಳಿಸ್ಬೇಕು ಗೊತ್ತೇ ಆಗಾಕತ್ತಿಲ್ಲ ನನಗೆ. ಅದಕ್ಕೆ ಫೈನಲಿ ನಾಳೆಗೆ ಹೋಲತ್ತೀನಿ ಊರಿಗೆ. ಊರಿಗೆ ಹೋದ್ಮೇಲೆ ನಿಮ್ಗೆ ಹೇಳ್ತೀನಿ ಏನು ಪ್ಲ್ಯಾನ್ ಐತಿ ಅಂತೇಳಿ. ಈಗ ಸದ್ಯಕ್ಕೆ ಚಹಾ ಕುಡ್ದಿಗೆಸಿಂದ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಡ್ಯೂಟಿಗೆ ಹೋಗ್ತೀನಿ. ಮತ್ತು ಒಂಬತ್ತುವರೆಗೆ ಬಿಗ್ ಬಾಸ್ ನೋಡ್ತೀನಿ. ಮುಂಜಾನೆ ಯಾರೋ ಹುಚ್ಚ ಬಂದಿದ್ದಂತ ಹಾಸ್ಪಿಟ್ಲಾಗ, ಅದನ್ನೇ ಇಂಥ ಪರಿ ಹೇಳಕತ್ತಿದ್ದು ನೀವು ನಮ್ಮ ಶ್ರೀಶೈಲ. ಅದಕ್ಕೆ ಅವ್ನು ಸ್ವಲ್ಪ ಸೋಂಗು ನೋಡ್ರಿ ಅಂತ ಮಿಸ್ ಕ್ಯಾಪ್ಚರ್ ಮಾಡಿದೆ.
ಏನ್ ಮಾಡ್ಲಾಕತ್ತಿದ್ ನಾವು?
ಓಕೆ ಫ್ರೆಂಡ್ಸ್, ನನ್ನ ಲಾಗ್ನ ಇಲ್ಲೇ ಕಂಪ್ಲೀಟ್ ಮಾಡ್ಲತ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ.
ಏನ್ ಮಾಡಾಕತ್ತಿದ್ ಹುಚ್ಚ?
Tata, bye, take care, love you all.